ಹೆಚ್ಡಿ ಕುಮಾರಸ್ವಾಮಿ ಬಳಿ ಕ್ಷಮೆ ಕೇಳೋದಕ್ಕೆ ಪ್ರಜ್ವಲ್ ರೇವಣ್ಣಗೆ ಸೂಚನೆ ನೀಡಿದ್ದೀನಿ ಅಂತ JDS ವರಿಷ್ಠ ಎಚ್ ಡಿ ದೇವೇಗೌಡರು ಹೇಳಿದ್ದಾರೆ. ಬೆಂಗಳೂರಲ್ಲಿ ಮಾತನಾಡಿದ ಎಚ್ಡಿಡಿ, ಪ್ರಜ್ವಲ್ ರೇವಣ್ಣನನ್ನ ಮನೆಗೆ ಕರೆಯಿಸಿ ಮಾತನಾಡಿದ್ದೇನೆ. ರಾಜ್ಯ ಮಟ್ಟದಲ್ಲಿ ನಿನ್ನ ಹೆಸರು ಕಳೆದುಕೊಂಡಿದ್ದೀಯಾ, ನಿನ್ನ ಹೆಸರಿಗೆ ಪೆಟ್ಟು ಬಿದ್ದಿದೆ, ನಿನ್ನ ಹೇಳಿಕೆಯಿಂದ ಎಚ್ ಡಿ ಕುಮಾರಸ್ವಾಮಿಗೂ ಅಸಮಾಧಾನ ಇದೆ, ಹೀಗಾಗಿ ಕುಮಾರಸ್ವಾಮಿ ಹತ್ರ ಕ್ಷಮೆ ಕೇಳೋಕೆ ಹೇಳಿದ್ದೇನೆ, ಪ್ರಜ್ವಲ್ ಕೂಡ ಒಪ್ಪಿಕೊಂಡಿದ್ದಾನೆ ಅಂತ ಎಚ್ ಡಿ ದೇವೇಗೌಡರು ಹೇಳಿದ್ದಾರೆ.
ಆವೇಶದಿಂದ ಏನು ಮಾತಾಡಿದ್ದಾನೆ ಅದರ ಪರಿಣಾಮ ಏನು ಅಂತ ಅವನಿಗೆ ರಿಯಲೈಸ್ ಆಗಿದೆ. ಈ ರಾಜ್ಯದಲ್ಲಿ ಕಳೆದ ಪಾರ್ಲಿಮೆಂಟ್ ಚುನಾವಣೆ ಸಂದರ್ಭದಲ್ಲಿ ಹಾಸನದಲ್ಲಿ ನನ್ನ ಗೆಲುವಿಗೆ ಶ್ರಮಿಸಿದಂಥ ಒಬ್ಬ ಯುವಕ, ಅದಾದ ಮೇಲೆ ಅವನು ರಾಜ್ಯಾದ್ಯಂತ ಓಡಾಡಿದ್ದಾನೆ ಯುವಕನಾಗಿ. ಅನೇಕ ಜಿಲ್ಲೆಗಳಿಗೆ ಅವನ್ನ ಯುವಕರು ಕರ್ಕೊಂಡೋಗಿದ್ದಾರೆ. ಈ ಘಟನೆ ಹುಣಸೂರಲ್ಲಾದ ಮೇಲೆ ಅವನ ಅಭಿಮಾನಿಗಳೇ, ಅವನ ನಿಜವಾದಂಥ ಸ್ನೇಹಿತರುಗಳು, ಈ ಎಲ್ಲ ಆಧುನಿಕ ತಂತ್ರಜ್ಞಾನ ಇದೆಯಲ್ಲ, ವಾಟ್ಸಾಪು ಫೇಸ್ಬುಕ್ಕಲ್ಲೋ ನೀನು ಮಾತಾಡಿದ್ದು ಹೀಗೆ ಸರಿಯಲ್ಲ ಅಂತ ಹೇಳಿ ಆಕ್ರೋಶದ ಕೆಲವು ಮಾತುಗಳನ್ನು ಹೇಳಿದ್ದಾರೆ, ತಿಳಿಸಿದ್ದಾರೆ. ಅದನ್ನು ಆತನೇ ಅರ್ಥ ಮಾಡ್ಕೊಂಡಿದ್ದಾನೆ. ತಿಳ್ಕೊಂಡ ಮೇಲೆ ನಾನಾಗ ಹೇಳಿದ್ದು ಅದು ನಾನು ಹೇಳಿದ ಕಾಂಟೆಕ್ಸ್ಟೇ ಬೇರೆ, ಆದರೂ ಚಿಂತೆ ಇಲ್ಲ, ನಾನು ನೀವು ದಯಮಾಡಿ ನನಗೆ ಕ್ಷಮಿಸಬೇಕು, ಇದರಲ್ಲಿ ನನ್ನ ಒಂದು ಕ್ಷಮಾಪಣೆ ನಿಮ್ಮೊಬ್ಬರ ಹತ್ರ ಹೇಳಲ್ಲ, ನಾನು ಪಕ್ಷದ ಅಧ್ಯಕ್ಷ ಆದ ಕುಮಾರಸ್ವಾಮಿಯವರು ಈ ಎರಡು ದಿನ ಇರೋದಿಲ್ಲ ಅಂತ ಗೊತ್ತಾಗಿದೆ, ಅವರು ಬಂದ ಮೇಲೆ ಅವ್ರ ಹತ್ರಲ್ಲೇ ಹೋಗಿ ಕ್ಷಮೆ ಕೇಳಿ ನಾನು ಅವರು ಒಬ್ಬ ಕಾರ್ಯಕರ್ತನಾಗಿ ಕೆಲಸ ಮಾಡು ಅಂದರೂ ಮಾಡ್ತೀನಿ, ಬೇಡ ನೀನು ಹೊರಗಡೆ ಹೋಗು ಅಂತ ಹೇಳಿದ್ರು ಹೋಗ್ತೇನೆ. ಅದರಿಂದ ನನಗೆ ಈ ರೀತಿ ಘಟನೆಯಿಂದ ಪಕ್ಷಕ್ಕೆ ಅಪಾಯ ಆಗ್ತದೆ ಅನ್ನೋ ಒಂದು ಅನುಭವ ಈಗ ಗೊತ್ತಾಗಿದೆ. ನಾನು ಆವೇಶದಲ್ಲಿ ಮಾತಾಡಿದ್ದು. ಈ ಹಿನ್ನೆಲೆಯಲ್ಲಿ ಇವತ್ತಾಗಲೇ ಕೆಲವು ಪತ್ರಿಕೆಗಳು ಕ್ಯಾರಿ ಮಾಡಿದ್ದಾವೆ.
ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿನಯ್. ವಿನಯ್, ಈಗ ಚೆಂಡು ಎಚ್ ಡಿ ಕುಮಾರಸ್ವಾಮಿ ಅವರ ಅಂಗಳದಲ್ಲಿದೆ. ಸೊ ಅವರು ತಗೊಳ್ಳುವಂತಹ ನಿರ್ಧಾರ ಈಗ ಪ್ರಜ್ವಲ್ ರೇವಣ್ಣ ಅವರ ರಾಜಕೀಯ ಭವಿಷ್ಯಕ್ಕೆ ಒಂದು ರೀತಿಯಲ್ಲಿ ಆ ಪ್ರಭಾವ ಬೀರುತ್ತೆ ಅಂತಾನೆ ಹೇಳಬೇಕು. ಸೊ ಯಾವ ಒಂದು ನಿರ್ಧಾರವನ್ನ ಎಚ್ ಡಿ ಕುಮಾರಸ್ವಾಮಿ ಅವರು ನಿರೀಕ್ಷಿಸಲಾಗ್ತಾ ಇದೆ, ಯಾವ ರೀತಿ ಅವರು ಇದನ್ನ ನಿಭಾಯಿಸಬೇಕಾಗಿದೆ?
ಹೌದು ಸುಕನ್ಯಾ, ಪ್ರಜ್ವಲ್ ರೇವಣ್ಣ ಅವರ ಸೂಟ್ ಕೇಸ್ ಸಂಸ್ಕೃತಿಯ ಮಾತು JDS ನಲ್ಲಿ ದೊಡ್ಡ ವಿವಾದಕ್ಕೆ ಕಾರಣ ಆಗಿತ್ತು. ಏನಂತ ಹೇಳಿದ್ರೆ, ಹುಣಸೂರಿನಲ್ಲಿ ತಮಗೆ ಯಾವಾಗ ಟಿಕೆಟ್ ಸಿಗತ್ತಲ್ಲ ಅನ್ನೋದು ಖಾತ್ರಿ ಆಗತ್ತೆ ಪ್ರಜ್ವಲ್ ರೇವಣ್ಣ ಅವ್ರಿಗೆ. ಆ, ಕಳೆದ ನಾಲ್ಕು ದಿನಗಳಿಂದ ಹಿಂದೆ ಆ ಹುಣಸೂರಿನ ಒಂದು ಸಭೆಯಲ್ಲಿ ಒಂದು ಮಾತನ್ನ ಹೇಳ್ತಾರೆ. ಅಂದ್ರೆ ಆ, ನಮ್ಮ ಕುಟುಂಬದಲ್ಲಿ ಸೂಟ್ ಕೇಸ್ ಅನ್ನ ಯಾರು ತಂದು ಕೊಡ್ತಾರೆ ಅವರನ್ನ ಮುಂದಿನ ಸಾಲ್ನಲ್ಲಿ ಕುರ್ಚಿ ಹಾಕಿ ಕೂಡ್ಸಲಾಗತ್ತೆ, ಯಾರು ನಿಷ್ಠಾವಂತರಿದ್ದಾರೆ ಅವರು ಹಿಂದಿನ ಬೆಂಚ್ ನಲ್ಲಿ ಆ, ಕೂಡ್ಸಲಾಗತ್ತೆ ಅಂತ ಹೇಳಿ. ಸೊ ಈ ಮಾತು ಸ್ವತಃ JDS ವರಿಷ್ಠರಾಗಿರ್ತಕ್ಕಂಥ ದೇವೇಗೌಡರಿಗೆ ಆ, ಸಾಕಷ್ಟು ಅಸಮಾಧಾನವನ್ನ ಉಂಟು ಮಾಡಿತ್ತು. ಮಾತ್ರ ಅಲ್ಲ, ಈ ಹೇಳಿಕೆ ನೀಡಿದ ಮರುದಿನ ದೇವೇಗೌಡರು ಒಂದು ಆ, ಖಡಕ್ಕಾದ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಯಾವುದೇ ಕಾರಣಕ್ಕೂ ಇಂಥ ಮಾತುಗಳನ್ನ ಸಹಿಸಕ್ಕಾಗಲ್ಲ, ಪ್ರಜ್ವಲ್ ವಿರುದ್ಧ ನಾವು ಶಿಸ್ತು ಕ್ರಮವನ್ನ ಕೈಗೊಳ್ತೀವಿ ಅಂತ ಹೇಳಿ. ಆದ್ರೆ ಇವತ್ತು ಇದೇ JDS ವರಿಷ್ಠ ವರಿಷ್ಠರಾಗಿರ್ತಕ್ಕಂಥ ದೇವೇಗೌಡರು JDS ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನ ನಡೆಸ್ತಾರೆ. ಪತ್ರಿಕಾಗೋಷ್ಠಿಯಲ್ಲಿ ಇವತ್ತು ಆ ಮೊಮ್ಮಗ ಪ್ರಜ್ವಲ್ ಬಗ್ಗೆ ಸ್ವಲ್ಪ ಸಾಫ್ಟ್ ಕಾರ್ನರ್ ಇಟ್ಕೊಂಡು ಮಾತಾಡೋದು ಗಮನಕ್ಕೆ ಬರುತ್ತೆ. ಏನಂತ ಹೇಳಿದ್ರೆ, ಆ ಪ್ರಜ್ವಲ್ ನಮ್ಮ ಮನೆಗೆ ಬಂದಿದ್ದ, ಅವನು ಆಡಿರ್ತಕ್ಕಂಥ ಮಾತು ಬಗ್ಗೆ ಅವನಿಗೆ ವಿಷಾದ ಇದೆ, ಈ ಸಂಬಂಧಪಟ್ಟ ಹಾಗೆ ಅವನು ಆ ನನ್ನ ಬಳಿ ಕ್ಷಮೆಯನ್ನ ಕ್ಷಮೆಯನ್ನ ಸಹ ಕೋರಿದ್ದಾನೆ. ಮಾತ್ರ ಅಲ್ಲ, JDS ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಮತ್ತೆ ಪ್ರಜ್ವಲ್ ಅವರ ಚಿಕ್ಕಪ್ಪ ಆಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವ್ರಿಗೂ ಅಲ್ಲೂ ಕೂಡ ನಾನು ಆ ಕ್ಷಮೆ ಕೋರಕ್ಕೆ ಸಿದ್ಧ ಇದ್ದೀನಿ ಅನ್ನೋ ಮಾತನ್ನು ಕೂಡ ದೇವೇಗೌಡರು ಹೇಳ್ತಾರೆ. ಆ ಇಷ್ಟಕ್ಕೆ ನಿಲ್ಲೋದಿಲ್ಲ, ಮತ್ತೊಂದು ಮಾತನ್ನ ಸಹ ದೇವೇಗೌಡರು ಹೇಳ್ತಾರೆ. ಏನಂತ ಹೇಳಿದ್ರೆ, ಪ್ರಜ್ವಲ್ ನನ್ನ ಬಳಿ ಹೇಳ್ಕೊಂಡಿದ್ದಾನೆ, ಇನ್ನು ಮುಂದೆ ಆ ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳ್ತಕ್ಕಂತ ಎಲ್ಲಾ ಮಾತನ್ನು ನಾನು ಕೇಳ್ತೀನಿ, ಪಕ್ಷದಲ್ಲಿ ಯಾವುದೇ ರೀತಿಯ ಜವಾಬ್ದಾರಿಯನ್ನ ವಹಿಸಿದ್ರೆ, ಯಾವುದೇ ರೀತಿಯ ಕೆಲಸವನ್ನ ಕೊಟ್ಟು ನಾನು ಮಾಡ್ತೀನಿ, ಒಂದ್ ವೇಳೆ ಅವರು ಪಕ್ಷದಲ್ಲಿ ನಾನು ದುಡಿಯೋದು ಬೇಡ ಅಂತ ಅನ್ಸಿದ್ರೆ ನಾನು ಪಕ್ಷದಿಂದ ಹೊರಗುಳಿಯಕ್ಕೆ ಸಹ ಆ ಸಿದ್ಧ ಇದ್ದೀನಿ ಅನ್ನೋ ಮಾತನ್ನು ಸಹ ಹೇಳ್ತಾರೆ. ಆದ್ರೆ ಅಂದ್ರೆ ಪ್ರಜ್ವಲ್ ಈ ಹೇಳಿಕೆ ನೀಡಿ ಕಳೆದ ನಾಲ್ಕು ದಿನ ಆಗಿದೆ, ಆದ್ರೆ ಇಲ್ಲಿ ತನಕ JDS ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಈ ಹೇಳಿಕೆ ಬಗ್ಗೆ ಎಲ್ಲೂ ಸಹ ಪ್ರಸ್ತಾಪ ಮಾಡಿಲ್ಲ. ಆ JDS ಮೂಲಗಳ ಪ್ರಕಾರ ಪ್ರಜ್ವಲ್ ಹೇಳಿಕೆ ಬಗ್ಗೆ ಕುಮಾರಸ್ವಾಮಿ ಅವರು ಸಾಕಷ್ಟು ನೊಂದಿದ್ದಾರೆ. ಸೊ ಹೀಗಾಗಿ ಪರೋಕ್ಷವಾಗಿ ಈಗ ಪ್ರಜ್ವಲ್ ಹೇಳಿರೋ ಪ್ರಕಾರ ಚಿಕ್ಕಪ್ಪನವರ ಮಾತನ್ನ ಸ್ವತಃ ಕೇಳ್ತೀನಿ, ಮತ್ತೆ ಚಿಕ್ಕಪ್ಪ ಬೇಡ ಅಂದ್ರೆ ನಾನು ರಾಜಕೀಯದಿಂದ ಹೊರಗೆ ಉಳಿತೀನಿ ಅಂತ ಹೇಳಿ ಏನು ಒಂದು ಮಾತನ್ನ ಹೇಳಿದ್ದಾನೆ. ಸೊ ಈಗ ಎಲ್ಲ ಕುತೂಹಲ ಕುಮಾರಸ್ವಾಮಿ ಅವರ ಹೇಳಿಕೆ ಬಗ್ಗೆ ಇದೆ. ಅಂದ್ರೆ ಪ್ರಜ್ವಲ್ ಅವ್ರನ್ನ ರಾಜಕೀಯವಾಗಿ ಬೆಳೆಸ್ತಾರ ಅಥವಾ ಪಕ್ಷದಲ್ಲಿ ಯಾವ ರೀತಿಯ ಜವಾಬ್ದಾರಿಯನ್ನ ಕೊಡ್ತಾರೆ ಅನ್ನೋದನ್ನ ಇಲ್ಲಿ ತನಕ ಈ ಗುಟ್ಟನ್ನ ಕುಮಾರಸ್ವಾಮಿ ಅವರು ಬಿಟ್ಕೊಟ್ಟಿಲ್ಲ. ಆ ಸೊ ಕುಮಾರಸ್ವಾಮಿ ಅವರು ತಮ್ಮ ಮನಸ್ಸಿನಲ್ಲಿರ್ತಕ್ಕಂತ ಭಾವನೆಯನ್ನ ವ್ಯಕ್ತ ಮಾಡೋ ತನಕ ಪ್ರಜ್ವಲ್ ಅವರ ರಾಜಕೀಯ ಆ ಭವಿಷ್ಯ ಇನ್ನು ಡೋಲಾಮ ಡೋಲಾಯಮಾನ ಆಗಿದೆ ಅಂತಾನೆ ಹೇಳ್ಬೇಕು ಸುಕನ್ಯಾ.
ಎಸ್, ಆದ್ರೆ ನಾವಿನ್ನ ಈಗ ಈ ವಿಚಾರವಾಗಿ ಎಚ್ ಡಿ ಕುಮಾರಸ್ವಾಮಿ ಅವರು ಯಾವುದೇ ಪ್ರತಿಕ್ರಿಯೆ ಕೊಡೋದಕ್ಕೆ ನಿರಾಕರಿಸ್ತಾ ಇದ್ದಾರೆ. ಹೀಗಾಗಿ ಮತ್ತೆ JDS ವರಿಷ್ಠ ಎಚ್ ಡಿ ದೇವೇಗೌಡರು ಇಂಟರ್ಫಿಯರ್ ಆಗಿ ರಾಜ್ಯ ಸಂಧಾನ ಮಾಡಿಸಬೇಕಾದಂತಹ ಪರಿಸ್ಥಿತಿ ಎದುರಾಗಬಹುದಾ ಅಂತ?
ಹೌದು ಸುಕನ್ಯಾ, ಈ ಹಿಂದೆನೂ ಸಹ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಬಹಳ ಆ ಒಂದು ಸ್ಪಷ್ಟವಾಗಿ ಮಾತುಗಳನ್ನ ಹೇಳಿದ್ರು. ಮುಂದಿನ ಸಾರ್ವತ್ರಿಕ ಚುನಾವಣೆಯಲ್ಲಿ ಅಂದ್ರೆ ಎರಡ್ ಸಾವಿರದ ಹದಿನೆಂಟರ ಆ ಸಾರ್ವತ್ರಿಕ ಚುನಾವಣೆಯಲ್ಲಿ ನಮ್ಮ ಕುಟುಂಬದಿಂದ ಕುಮಾರಸ್ವಾಮಿ ಮತ್ತೆ ರೇವಣ್ಣ ಮಾತ್ರ ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಈಗಾಗಲೇ JDS ನಲ್ಲಿ ಮತ್ತೆ ಇತರ ಪಕ್ಷಗಳಲ್ಲಿ ನಾಯಕರಲ್ಲಿ ಒಂದು ಆ ಮಾತು ಜನಜನಿತವಾಗಿದೆ. ಏನಂತ ಹೇಳಿದ್ರೆ JDS ಅಪ್ಪ ಮಕ್ಕಳ ಪಕ್ಷ ಮಾತ್ರ, ಅಂದ್ರೆ ಇಲ್ಲಿ ಅಪ್ಪ ಮಕ್ಕಳ ಮಾತನ್ನ ಬಿಟ್ರೆ ಬೇರೆ ಯಾರ ಮಾತಕ್ಕೂ ಬೆಲೆ ಇಲ್ಲ, ಬೇರೆ ಯಾರನ್ನೂ ಬೆಳೆಯೋಕ್ಕೂ ಸಹ ಬಿಡಲ್ಲ ಅಂತ ಹೇಳಿ. ಸೊ ಹೀಗಾಗಿ ಆ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಒಂದು ತೀರ್ಮಾನವನ್ನ ಕೈಗೊಂಡಿದ್ರು. ಮುಂದಿನ ಚುನಾವಣೆಯಲ್ಲಿ ಹಣೆಪಟ್ಟಿಯಿಂದ ಹೊರಗಡೆ ಬರ್ಬೇಕಾದ್ರೆ ನಮ್ಮ ಕುಟುಂಬದಿಂದ ಬೇರೆ ಯಾರು ಸ್ಪರ್ಧೆ ಮಾಡೋದ್ ಬೇಡ, ಕುಮಾರಸ್ವಾಮಿ ಮತ್ತೆ ರೇವಣ್ಣ ಮಾತ್ರ ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಿ. ಆದ್ರೆ ನಂತರದ ಬೆಳವಣಿಗೆಯಲ್ಲಿ ಸಾಕಷ್ಟು ಅವರ ಕುಟುಂಬದ ಸದಸ್ಯರ ಹೆಸರು ಓಡಾಡ್ತಾ ಇತ್ತು. ಅಂದ್ರೆ ಪ್ರಜ್ವಲ್ ರೇವಣ್ಣ ಆಗಿರ್ಬೋದು, ಕುಮಾರಸ್ವಾಮಿ ಅವರ ಪತ್ನಿ ಆ ಅನಿತಾ ಕುಮಾರಸ್ವಾಮಿ ಆಗಿರ್ಬೋದು, ಮತ್ತೆ ರೇವಣ್ಣ ಅವರ ಪತ್ನಿ ಭವಾನಿ ರೇವಣ್ಣ ಆಗಿರ್ಬೋದು. ಸೊ ಇದರ ನಂತರ ಸಹ ಕುಮಾರಸ್ವಾಮಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇಲ್ಲ ಇದ್ರ ಬಗ್ಗೆ ಆ ಕಾರ್ಯಕರ್ತರ ಒತ್ತಡ ಇರೋದು ನಿಜ, ಆದ್ರೆ ನಾವು ಇಲ್ಲಿ ತನಕ ತೀರ್ಮಾನ ಮಾಡಿರೋದಂತೆ ನಾನು ಮತ್ತೆ ಆ ರೇವಣ್ಣ ಅವ್ರು ಮಾತ್ರ ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಿ. ಆದ್ರೆ ಪ್ರಜ್ವಲ್ ಅವರು ಕಳೆದ ನಾಲ್ಕು ದಿನಗಳ ಹಿಂದೆ ಬಹಿರಂಗವಾಗಿ ತಮ್ಮ ಅಸನ ಅಸಮಾಧಾನವನ್ನ ಆ ತೋರ್ಪಡಿಸ್ತಾರೆ. ಏನಂತ ಹೇಳಿದ್ರೆ, ನನಗೆ ಯಾವಾಗ ಇಲ್ಲಿ ಹುಣಸೂರಿನಲ್ಲಿ ಟಿಕೆಟ್ ಸಿಗೋದಿಲ್ಲ ಅನ್ನೋದು ಗೊತ್ತಾಯ್ತು, ಸೊ ಹೀಗಾಗಿ ನಾನು ಕೂಡ ಇಲ್ಲಿ ಆಕಾಂಕ್ಷಿ ಆಗಿದ್ದೀನಿ, ನಾನೇ ಸ್ವತಃ ದೇವೇಗೌಡರ ಕುಟುಂಬದ ಕುಡಿಯಾಗಿ ನನಗೆ ಸಹ ಇಲ್ಲಿ ಬೆಳವಣಿಗೆಗೆ ಅವಕಾಶ ಇಲ್ಲ ಅನ್ನೋದು ನನಗೆ ಸಾಕಷ್ಟು ನೋವು ತಂದಿದೆ ಅಂತ ಹೇಳಿ. ಸೊ ಈ ಒಟ್ಟಾರೆ ಬೆಳವಣಿಗೆ ಏನಿದೆ ಅಂದ್ರೆ ಕುಟುಂಬದ ಸದಸ್ಯರಿಗೆ ಟಿಕೆಟ್ ಕೊಡಬೇಕಾ ಬೇಡವಾ ಅನ್ನೋದ್ರ ಸಂಬಂಧಪಟ್ಟಂಗೆ ಈಗಾಗಲೇ ಕುಮಾರಸ್ವಾಮಿ ಮತ್ತೆ ದೇವೇಗೌಡರು ತೀರ್ಮಾನ ಮಾಡಿ ಆಗಿದೆ, ಅಂದ್ರೆ ಇಬ್ಬರು ಮಾತ್ರ ನಿಂತ್ಕೊಳ್ಬೇಕು ಅಂತ ಹೇಳಿ. ಆದ್ರೆ ಕುಟುಂಬ ಸದಸ್ಯರ ಸಾಕಷ್ಟು ಒತ್ತಡ ಇದೆ, ಅಂದ್ರೆ ಕಾರ್ಯಕರ್ತರು ನಮ್ಮ ಮೇಲೆ ಒತ್ತಡ ಹಾಕ್ತಾ ಇದಾರೆ, ಕಾರ್ಯಕರ್ತರು ಬಯಸ್ತಾ ಇದಾರೆ ನಾವು ಚುನಾವಣೆಗೆ ನಿಲ್ಬೇಕು ಅನ್ನೋ ನೆಪ ಇಟ್ಕೊಂಡು ಆ ಕುಟುಂಬದ ಸದಸ್ಯರು ಈಗ ಕುಮಾರಸ್ವಾಮಿ ಮತ್ತೆ ದೇವೇಗೌಡರ ಮೇಲೆ ಒತ್ತಡ ಹಾಕ್ತಾ ಇದಾರೆ. ಈ ಒತ್ತಡ ತಂತ್ರವನ್ನ ಕುಮಾರಸ್ವಾಮಿ ಮತ್ತೆ ಆ ದೇವೇಗೌಡರು ಯಾವ ರೀತಿ ನಿಭಾಯಿಸ್ತಾರೆ, ಕುಟುಂಬದ ಸದಸ್ಯರಿಗೆ ಮತ್ತೆ ಟಿಕೆಟ್ ಕೊಡ್ತಾರ, ಕೊಟ್ರೆ ಯಾರಿಗೆ ಕೊಡ್ತಾರೆ ಅನ್ನೋದನ್ನ ಆ ಕಾದ್ ನೋಡ್ಬೇಕು ಸುಕನ್ಯಾ.
ಧನ್ಯವಾದ ವಿನಯ್.